Hi friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಮತ್ತೊಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲಂದರೆ ಇಲ್ಲೇ ಯಾವ್ದು ಇದು ವಾಡ್ಗಾವಿಂದ ರಾತ್ರಿ ಖಾಲಿ ಮಾಡಿ ಬಂದು ಪೆಟ್ರೋಲ್ ಬಂಕಿಗೆ ಬಂದೆ. ಲೋಡಿಗೆ ಇದು ಡೀಸೆಲ್ ಹಾಕ್ಸೋಣ ಅಂತೇಳಿ ಲೋಡಿಂಗ್ ಕನ್ಫರ್ಮ್ ಆಗಿತ್ತು. ಬಂಕ್ನಾಗೆ ನಂಬರ್ ಮೆಸೇಜ್ ಮಾಡಿದ್ದೀನಿ, ಡೀಸೆಲ್ ಹಾಕ್ಸ್ಕೊಂಡು ಅಡ್ವಾನ್ಸ್ ಇಸ್ಕೊಂಡು ಹೋಗ್ಬಿಡು ಅಂತ ಹೇಳಿದ್ರು ನಮ್ಮ ಟ್ರಾನ್ಸ್ಪೋರ್ಟ್ನರು. ಸರಿ ಅಂತೇಳಿ ಅದು ಗಾಡಿ ಖಾಲಿ ಆಗೋಷ್ಟೊತ್ತಿಗೆ 1 ಗಂಟೆ ಆಯ್ತು. ಇಲ್ಲಿ ಹಗ್ಲತ್ ಕೆಲಸ ಮಾಡೋದಿಲ್ಲ ಅಮ್ಮಲ್ರು, ಯಾಕಂದರೆ ಭಾರಿ ಬಿಸಿಲಿರುತ್ತಲ್ಲ, ಬಿಸ್ಲಾಗ ಕೆಲಸ ಆಗಲ್ಲ ಅಂತೇಳಿ ಮಾಡಲ್ಲ. ಅದ್ರಾಗೂ ನಾವು ಹೋಗಿದ್ದೆ ಸಿಟಿ ಒಳಕ್ಕೆ. ಸಿಟಿ ಒಳಗೆ ಖಾಲಿ ಆಗೋಷ್ಟೊತ್ತಿಗೆ 1 ಗಂಟೆ ಆಯಿತು. ಅಲ್ಲಿಂದ ಬಂದ್ವಿ. ಅಂದರೆ ಅನ್ಲೋಡಿಗೆ ಬಿಟ್ಟೇಟಿಗೆ ಖಾಲಿ ಆಗ್ತದಂತ ಕನ್ಫರ್ಮ್ ಆದೇಟಿಗೆ ಟ್ರಾನ್ಸ್ಪೋರ್ಟ್ನರಿಗೆ ಫೋನ್ ಮಾಡಿದ್ವಿ. ಟ್ರಾನ್ಸ್ಪೋರ್ಟ್ನರಿದ್ದು ಗಂಡ ಲೋಡಿಂಗ್ ಹೇಳಿದರು, ಕಾಯಲ್ಲಿ ಲೋಡ್ ಹೇಳಿದರು. ಕಾಯಲ್ಲಿಗೆ ಹೋಗಲ್ಲ ನಂದೆ. ಮತ್ತು ತಿರ್ಗಾ ಕೋಲಾರಿಗೆ DOC ಇತ್ತು, ಅದು ಬೇಡ ಅಂದೆ. ಯಾಕಂತೀರ, ಅದು ಬಾಡಿಗೆ ಡೌನ್ ಆಗಿಬಿಟ್ಟತೆ, 300 ರೂಪಾಯಿ ಕಮ್ಮಿ ಆಗೈತೆ. 300 ರೂಪಾಯಿ ಕಮ್ಮಿ ಆದರೆ ಅಲ್ಲಿಗೆ 10,500 ರೂಪಾಯಿ ಉಳಿಯೋ ದುಡ್ಡು 10,000 ರೂಪಾಯಿ ಕಮ್ಮಿ ಉಳಿತವೆ. ಅದಕ್ಕೆ ಅದು ಬೇಡ ಅಂತಂದು ತಿರ್ಗಾ ನಂದೊಂದು ಗಾಡಿ ಇದು ಉಡುಪಿಗೆ DOC load ಆಗ್ತೈತೆ, ಉಡುಪಿಗೆ DOC ಇದ್ದರೆ ಹೇಳ್ರಿ ಅಂತಂದೆ. ತಿರುಗಿದ್ದು ಉಡುಪಿಗೆ ಒಂದೇ ಗಾಡಿಗೆ ಇದ್ದಿದ್ದು, ಮಂಗ್ಳೂರ್ಗೆ ಐತಿ ಇನ್ನೊಂದು ಗಾಡಿಗೆ. ಕೋಕ್ ತುಂಬ್ಕೆ ಬರ್ಬೇಕು, ಜಬಲ್ಪುರ್ ರೋಡ್ಗೆ ಹೋಗಂದ್ರು. ಸರಿ ಆಯ್ತು ಅಂತೇಳಿ ಅದಕ್ಕೆ ಹೋಗ್ತಾಯಿದ್ನಿ. ಇನ್ನೇನು DOCಗೆ ಹೋಗಿದ್ರು DOCಗೆ ಒಂದು 60 ಕಿಲೋಮೀಟ್ರ್ ಹೋಗೈತೆ ಆಫೀಸಿಂದ ಗಾಡಿ. ಇವಾಗ ನಾನು ಒಂದು 40 ಕಿಲೋಮೀಟ್ರ್ ಹೋಗ್ಬೇಕು. ರಾತ್ರಿನೇ ಡೀಸೆಲ್ ಹಾಕ್ಬಿಟ್ಟಿದ್ರ ನಾನು ಬಂದಾಗಲೇ. ಅವಾಗ ಏನೋ ಇದು ಸಿಟಿ ಒಳಗೆ ಹೋಗ್ಬಿಡ್ತಿದ್ದೆ, 20 ಕಿಲೋಮೀಟ್ರ್ ಕಮ್ಮಿನೇ ಆಗೋದು. ಬೈಪಾಸ್ನಾಗ ಸುತ್ತರಿಬೇಕಲ್ಲ, 20 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ. ಸಿಟಿ ಒಳಗೆ ಹೋಗಿದ್ರೆ ಹತ್ತು ಜಲ್ದಿ ಹೋಗ್ಬಿಡ್ತಿದ್ದೆ ಜಬಲ್ಪುರ್ ರೋಡ್ಗೆ. ಸಿಟಿ ಒಳಗೆ ಹೋದರೆ 35 ಕಿಲೋಮೀಟ್ರ್ ಆಗ್ತೈತೆ, ಬೈಪಾಸ್ನಾಗ ಹೋದರೆ 50 ಕಿಲೋಮೀಟ್ರ್ ಆಗ್ತೈತೆ ಜಬಲ್ಪುರ್ ರೋಡಿಗೆ. ಜಬಲ್ಪುರ್ ರೋಡಿಗೆಲ್ಲ ಕೋಕಿನ ಪ್ಲಾಂಟಿಗೆ ನಾನು ಅವಾಗಲೇ ಒಂದ್ಸಲಿ ಅಲ್ಲಿ ಲೋಡ್ ಮಾಡ್ಕೊಂಡು ಹೋಗಿದ್ದೆ. ಎಲ್ಲಿಗಂದರೆ ಮಾಲೂರಿಗೆ. ನಾನು ನಮ್ಮ ಗೆಳೆಯ ಬಂದಾಗ ಮಾಲೂರಿಗೆ ತುಂಬ್ಕೊಂಡು ಹೋಗಿದ್ದೆ. ಅದೇ ಪ್ಲಾಂಟಿಗೆ ಹೋಗ್ಬೇಕು. ಅಲ್ಲಿನ್ನ ಯಾವನ್ನ ಗಾಡಿಗಳದಾವ ಇಲ್ಲ ಗೊತ್ತಿಲ್ಲ. ನಾನು ಲಾಸ್ಟ್ ಟೈಮ್ ಅಂತ ಹೋದಾಗ ಬೇಗ ಲೋಡ್ ಆಗಿಬಿಟ್ಟಿತ್ತು, 3 ಗಂಟೆಗೇ. 3 ಗಂಟೆಗೆ ಲೋಡ್ ಮಾಡಿ ಬಿಲ್ ಕೊಟ್ಬಿಟ್ಟಿದ್ರು. ಇವಾಗ ನೋಡೋಣ, ಈಗ ಫಸ್ಟ್ ಗಾಡಿ ನಂದೇ ಇದ್ದರೆ ಬೇಗ ಆಗ್ತತೆ, ಯಾವನ್ನ ಇದ್ದರೆ ಲೇಟ್ ಆಗುತ್ತೆ, ನೋಡೋಣ. ಅದಿನ್ನು ಹೈಟೆಕ್ಕಿಗೆ ಟಾರ್ಪಲ್ ಬೇರೆ ಹಾಕ್ಬೇಕು. ಟಾರ್ಪಲ್ ಹಾಕಿಲ್ಲ ಅಂದರೆ ಇದು ತೂಕ ಕಮ್ಮಿ ಬರ್ತತೆ. 35 ಟನ್ ಬರಲೇಬೇಕು, ಇಲ್ಲಾಂದರೆ ಏನೂ ವರ್ಕೌಟ್ ಆಗೋದಿಲ್ಲ. ಬಾಡಿಗೆನೂ ಅಷ್ಟೊಂದು ಹೇಳ್ಕೊಳೋ ಅಂಥದ್ದೇನಿಲ್ಲ.
ಒಂದು ಲೆಕ್ಕಕ್ಕೆ ಐತೆ ಅಷ್ಟೇ. ಏನು ಮಾಡ್ತೀರಾ, ಬೇರೆ ಲೋಡಿಂಗ್ ಇಲ್ಲ. ಹಾಸನಿಗೆ ಐತೆ, ಅದಕ್ಕೆ 2600, 700. ಕೋಲಾರ್ಗೆ ಅಷ್ಟೇ ಬಾಡಿಗೆ ಅಂದರೆ ಬೇಡ ಅಂತಂದ್ವಿ. ಅದ್ರಾಗೆ ಕೋಲಾರಿಗೆ ಹೋದರೆ 250 ಕಿಲೋಮೀಟ್ರ್ ದುರ್ಗ ಕಡೆಗೆ ಹಂಪಿ ಹೋಗ್ಬೇಕು, ಇಲ್ಲಾಂದರೆ ತುಮಕೂರಿಂದ ಏನಾರು ನೋಡ್ಬೇಕಾಗತ್ತೆ. ಅದಕ್ಕೆ ಮಂಗ್ಳೂರ್ಗೆ ಹೋಗಿ ಹಿಂಗೆ ಬಂದರೆ ಸರ ಬಂದರೆ ಆತು ಅಂತೇಳಿ ಬಂದೆ. ನೋಡಿ, ಮಂಗ್ಳೂರ್ಗೆ ಹೋಗಿ ಆರಾಮಾಗಿ ಹೋಗಿ ತುಂಬ್ಕೊಂಡು ಬರೋದು ಹಿಂಗೆ. ಅಲ್ಲಿ ಇದು ವೀಲ್ ರೋಟರ್ ಲೋಡ್ ಮಾಡ್ತಿದೆ ನೋಡಿ, ನಮ್ಮ ಗಾಡಿ ಹಿಂದೆ ನಿಂತಿದೆ. ಇದು ಈ ಗಾಡಿ ಮುಂದೆ ಒಂದು ಗಾಡಿ ಅದೆಲ್ಲ ಅಡ್ಡ ಐತೆ ಗುರು. ಬಿಸ್ಲಿಗೆ ಟಾರ್ಪಲ್ ಹಾಕಿದೆ, ಬಾಡಿಗೆಲ್ಲ ಕಟ್ಟಬೇಕು. ಟಾರ್ಪಲ್ ಹಾಕಿದೆ ಅಷ್ಟೇ ನೋಡಿ ಗುರು. ಹಂಗೆ ನನಗೆ ಹಂಗೆ ತಲೆ ತಿರುಗಿ ಬೀಳೋಣ ನಂಗೆ ಆಗಿ ಬೀಳ್ತು ನಂಗೆ ಆಗ್ಬಿಡ್ತು. ಜಲ್ದಿ ಓಡ್ ಬಂದು ನೆಳ್ಳಾಗೆ ಇಲ್ಲಿ ಕುತ್ಕೊಂಡೆ ಗುರು. ನೀರಿದ್ದು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ತಲೆ ಮೇಲೆ ಇಲ್ಲಿ ನೆಳ್ಳಿತ್ತು, ಕುತ್ಕೊಂಡಿದ್ದು ನೋಡಿ. ಅಯ್ಯಯ್ಯಪ್ಪ, ಬಿಸಿಲೈತಂದ್ರೆ ಭಯಂಕರ ಬಿಸಿಲೈತೆ. ಇಲ್ಲಿ ಬೆಳಗ್ಗೆನೆ ಹೊತ್ತು ಮುಂಚೆ ಬಂದಿದ್ರೆ ಏನಾಗ್ತಿದ್ದಿಲ್ಲ ನನಗೆ. ಡೀಸೆಲ್ ಸಿಗ್ಲಿಲ್ಲಲ್ಲ, ಅದಕ್ಕೋಸ್ಕರ ನಿಂತಿದ್ದು ರಾತ್ರಿ. ಇಲ್ಲಾಂದಿದ್ರೆ ಬೆಳಗ್ಗೆನೆ ಬರ್ತಿದ್ದೆ. ಈ ಬಿಸಿಲಾಗ ಟಾರ್ಪಲ್ ಹಾಕೋದೇ ತಪ್ಪದು. 11 ಗಂಟೆ ಆಗೈತೆ. ಗಾಡಿಗಳು ಹೊರಗೆ ಒಂದು 20-30 ಗಾಡಿ ಅದಾವೆ ನೋಡಿ. ಎಷ್ಟಕ್ಕೊಂದು ಗಾಡಿ ನಿಂತಿದ್ದು ಹೊರಗೆ. ನಾನು ತಂದು ಒಳಗೆ ಹಾಕಿದ್ನಿ. ಯಾರೋ ನನ್ನ ನೋಡ್ತದಾನೆ ಹುಡುಗ, ಯಾಕೆ ವೀಡಿಯೋ ಮಾಡ್ಕೊಂಡು ಒಬ್ಬನೇ ಮಾತಾಡ್ತದಾನೆ ಅಂತೇಳಿ. ಈ ಹುಡುಗರು ಸ್ಕೂಲ್ಗೆ ಹೋಗೋ ಬಿಟ್ಟು ಈ ಧೂಳಾಗೆ ನೋಡಿ, ಇಲ್ಲೊಬ್ನಿದ್ದಾನೆ, ಇಲ್ಲೊಬ್ನದ, ಅಲ್ಲೊಂದು ಸಣ್ಣ ಹುಡುಗಿ ಇತ್ತು ಗುರು ಅಲ್ಲಿ ಓಡಾಡೋದು. ನಾನು ಇತ್ ಗದ್ರಿಕೆಂಡೇಟಿಗೆ ಇತ್ಲಾಗ ಬಂತು, ಎಲ್ಲೋತ ಗೊತ್ತಾಗ್ಲಿಲ್ಲ. ಎತ್ಲಾಗನ್ನ ಗಾಡಿ ಕೆಳಕ್ಕೆ ಹೋದ್ಗಿದ್ದಿತ್ತು ಅಂತೇಳಿ ಗದ್ರಿಕೆಂಡೆ. ಧೂಳು ಗೊತ್ತಾಗೋದಿಲ್ಲ ಏನಿಲ್ಲ, ಎಲ್ಲಾನ ಗಾಡಿ ಕೆಳಕ್ಕೆ ಹೋದ್ರಿ ಏನಂತೇಳಿ ನಾನು ಜೋರಾಗಿ ಗದ್ರಿಬಿಟ್ಟೆ. ಇತ್ಲಾಗ ಬಂದ್ಲ ಹುಡುಗಿ, ಸಣ್ಣ ಹುಡುಗಿತ್ತು ನೋಡಿ. ಅಲ್ಲಿ ಲೋಡ್ ಆಗ್ತೈತೆ 35 ಟನ್ನು. ಹೊರಗೂ ಒಂದು 20 ಗಾಡಿ ಇದ್ದಾವೆ. ರಾತ್ರಿ ಮಾಡಿದ ರೈಸ್ ಬಾತ್ ಐತೆ, ತಿನ್ನೋಣಂದ್ರೆ ಅದ್ರೊಳಗೆ ಕುತ್ಕೊಳಕ್ಕೆ ಆಗ್ತಿಲ್ಲ. ಸೆಟ್ರಸ್ ಬಿಟ್ಟು ಒಂದು ಮೊಬೈಲ್ ಬೇರೆ ಅಲ್ಲೇ ಬಿಟ್ಟು ಬಂದ್ಬಿಟ್ಟಿದ್ನಿ. ಅದಕ್ಕೆ ಇಲ್ಲೇ ಕುತ್ಕೊಂಡಿದ್ನಿ, ಇಲ್ಲಾಂದ್ರೆ ಹೊರಕ್ಕೆಲ್ಲ ಹೋಗ್ಬಿಡ್ತಿದ್ದೆ ನೋಡಿ. ಲೋಡ್ ಆಗ್ತೈತೆ, ಭಯಂಕರ ಬಿಸಿಲೈತೆ ನೋಡಿ. ಈ ಬಿಸಿಲಾಗ ಇವ್ರು ಹೆಂಗೆ ಕೆಲಸ ಮಾಡ್ತಾರೋ ಏನೋ ಗೊತ್ತಿಲ್ಲ. ಬರೀ ಹೆಣ್ಮಕ್ಳೇ ಲೋಡ್ ಮಾಡ್ತಿರೋದು ಈ ಗಾಡಿಗೆ. ಆ ಗಾಡಿಗೆ ವೀಲ್ ರೋಟ್ರ್ ಮಾಡ್ತಿರೋದು. ಈ ಕಡೆ ಹಿಟಾಚಿ ನಿಂತೈತಲ್ಲ ಮೇಲೆ, ಅದು ಅನ್ಲೋಡ್ ಮಾಡೋದು. ನಾನು ನಮ್ಮ ಗೆಳೆಯ ಬಂದಾಗ ಇಲ್ಲಿ ಇಷ್ಟಕ್ಕೊಂದು ಮಾಲೆ ಇರಲಿಲ್ಲ, ಸ್ವಲ್ಪ ಇತ್ತು. ಇವಾಗ ಎಷ್ಟಕ್ಕೊಂದು ಸ್ಟಾಕ್ ಮಾಲೆ ಐತೆ ನೋಡಿ. ಧೂಳು ನೋಡಿ, ಎಷ್ಟಕ್ಕೊಂದು ಧೂಳು ಎದ್ದೇಳ್ತೈತೆ. ಮುಂದಕ್ಕೆ ಕರಿತದಾನೆ, ಮುಂದಕ್ಕೆ ಬಿಡಂತದಾನೆ. ಇಲ್ಲ, ನಾನು ಇಲ್ಲೇ ನಿಂತ್ಕೊಂಡಿದ್ನಿ. ಟಾರ್ಪಲ್ ಸೈಡಿಗೆ ಹೋಗ್ಬಿಡ್ತು ಗುರು. ಒಂಚೂರು ಎತ್ತ ಹಾಕ್ಬೇಕಾಗಿತ್ತು ಮ್ಯಾಕೆ. ಏನು ಮಾಡ್ತಾನೋ ನೋಡೋಣ. ನೋಡ್ ಗುರು, ಲೋಡ್ ಮಾಡ್ಕೆ ಬಂದು ಹೊರಗೆ ನಿಲ್ಸಿದೆ. ಹಗ್ಗ ಟಾರ್ಪಲ್ ಹಾಕ್ಕೊಟ್ರು. ಇಲ್ಲಿ ಬರ್ತದ ನೋಡಿ. ಒಬ್ಬೊಬ್ರಿಗೆ ಇನ್ನಿನ್ನೂರು ರೂಪಾಯಿ ಅಂದೆ, 500 ರೂಪಾಯಿ ಕೊಟ್ಟೆ. 50 ರೂಪಾಯಿ ಚೇಂಜ್ ತಂದು ಕೊಡ್ತದಾನೆ. ಚಾಯ್ ಕಾ ದಿಯಾ ನಾ ಮೇರಾ? ಚಾಯ್ ಪಿ ಲೇನಾ?
ಒಬ್ಬೊಬ್ರಿಗೆ 200 ಅಂತ ಹೇಳಿದ್ದ ಆ ಸೂಪರ್ವೈಸರ್ ಎಗರಾಡನು. ಅದ್ರಾಗ ಪಾಪ ಹೇಳ್ದೆ, ನನ್ನ ಕೈಲಿ ಆಗಲ್ಲ ಅಂದ ಇಟ್ಟಿಗೆ ಇನ್ನೊಬ್ಬನ್ ಬಂದ. 500 ರೂಪಾಯಿ ಕೊಟ್ಟೆ ನೋಡಿ, 50 ರೂಪಾಯಿ ಚೇಂಜ್ ತಂದು ಕೊಟ್ಟ. ನಾನು ಏನು ಹೇಳಿಲ್ಲ, 500 ರೂಪಾಯಿ ಕೈಯಾಗ ಕೊಟ್ಟೆ, ಚೇಂಜ್ ತಂದು ಕೊಟ್ಟ. ಟೀ ಕುಡ್ದಿದ್ವಿ, ಅದು ಕೊಡಂದೆ. ನೋಡಿ, ಟಾರ್ಪಲ್ಲು ಸೈಡಿಗೆ ಹಾಕಕ್ಕೆ ಇರಲಿಲ್ಲ. ಯಾವ್ದಪ್ಪ ಇದು, ಅದನ್ನೇ ಬಾಡಿ ಒಳಗೆ ಗ್ಲಾಸ್ ಹಾಕಿ ಟ್ಯೂಬ್ ಹಾಕಿದೀವಿ, ಮೇಲೆ ಟ್ಯೂಬ್ ಹಾಕ್ಕೊಟ್ರು. ನಾನು ಅಷ್ಟೊತ್ತಿಗೆ ಹೋಗಿ ಸ್ನಾನ ಮಾಡ್ಕೊ ಬಂದೆ. ಇಲ್ಲಾಂದ್ರೆ ಕಿತ್ಕೊಳಕ್ ಆಗ್ತಿದ್ದಿಲ್ಲ. ಮೈ ಮೇಲೆ ನೀರು ಬಿದ್ದಿದ್ದಕ್ಕೆ ಸಮಾಧಾನ ಆಗಿರೋದು. ಇಲ್ಲಾಂದ್ರೆ ಕೋಕಿಗೆ ಅದಕ್ಕೆಲ್ಲ ಮೈಯೆಲ್ಲ ಕಡ್ತಾ ಬಂದಂಗೆ ಆಗ್ಬಿಟ್ಟಿತ್ತು. ಫೋನು ಭಯಂಕರ ಹೀಟ್ ಆಗ್ತೈತೆ ಬಿಸಿಲಿಗೆ. 41 ಡಿಗ್ರಿ ಗುರು ಬಿಸಿಲಿರೋದಿಲ್ಲಿ. ಅದ್ರಾಗೆ ಇವ್ರು ಕೆಲಸ ಮಾಡೋದು ಒಳಗೆ. ನನಗೆ ಹೆಣ್ಮಕ್ಳು ಹುಡುಗರ್ನೆಲ್ಲ ನೋಡಿದ್ರೆ ಅಯ್ಯೋ ಅನಿಸ್ತತೆ, ಪಾಪ ಅನಿಸ್ತತೆ. ಯಾಕೆ ಗೊತ್ತಾ? 41 ಡಿಗ್ರಿನಾಗೆ ಅದ್ರಾಗೂ ಕೋಕು ಇಲ್ಲ ಹೀಟ್ ಬರ್ತಿರ್ತತೆ. ಯಾವುದೋ ದ್ರಾಕ್ಷಿ ಗಾಡಿ ಕಾಶ್ಮೀರಿಗೆ ಹೋಗೋದೇನೋ, ಚಿಕ್ಕಬಳ್ಳಾಪುರ ಗಾಡಿ. ಅದ್ರಾಗೂ ಕೋಕು ಹೀಟ್ ಒಳಗೆಲ್ಲ ಹೊಗೆ ಆಡ್ತಿರ್ತತೆ. ಅದ್ರಾಗ ಅವರು ಒತ್ತೊತ್ತು ಲೋಡ್ ಮಾಡ್ತಿದ್ದಾರೆ. ಹುಡುಗರ್ನೆಲ್ಲ ನೋಡಿದ್ರೆ ಒಂಥರ ಅನಿಸ್ತದೆ ನನಗೆ. ಫ್ಯಾಮಿಲಿ ಪೂರ್ತಿ ಇಲ್ಲೇ ಇವ್ರ ಹತ್ರ ಇಲ್ಲೇ ಇದಾರಲ್ಲ. ಆ ಹುಡುಗರು ನೋಡಿದ್ರೆ ಮಸಿ ಎಲ್ಲ ಕೋಕು, ಅದ್ರಾಗೆ ತೊಳೆಯೋದು, ಅದ್ರಾಗೆ ತಿನ್ನೋದು. ಸೊ ನನಗಂತೂ ಪಾಪ ಅನಿಸ್ಬಿಡ್ತು ಹುಡುಗರು ನೋಡಿದೆ. ಲಸ್ಸಿ ಮಾರನ್ ಬಂದಿದ್ದ ಗುರು, ಎರಡು ಡಬ್ಬಿ ಲಸ್ಸಿ ಕುಡ್ದೆ, ಅವಾಗ ಸಮಾಧಾನ ಆಯ್ತು. ನೋಡಿ ಬಿಸಿಲು ಹೆಂಗೈತಂದ್ರೆ, ನಾವು ಯಾವ ರೋಡ್ನಾಗ ಇದೀವಿ ಅಂದ್ರೆ ಜಬಲ್ಪುರ್ ರೋಡ್ ಇದು. ಇವಾಗ ಯಾವುದೋ ಒಂದು ಕ್ಯಾಂಟ್ರ್ ಹೋತಲ್ಲ, ಚಿಕ್ಕಬಳ್ಳಾಪುರ ಗಾಡಿ. ನೋಡಿ ಸೈಡಿಗೆ ಕಾಣ್ತಾ ಇರ್ಬೋದು ಟೂಬಿನ ಟಾರ್ಪಲ್. ನಮ್ದು ಇನ್ನೊಂದು ಗಾಡಿ ಇಲ್ಲೇ ಭಂಡಾರಾಗ ಹೋಗೈತೆ ಲೋಡಿಗೆ. ಬರ್ಬೇಕದು. ಲೋಡಾಗಿ ನಿಂತತೆ, ಪಾರ್ಟಿ ಪೇಮೆಂಟ್ ಮಾಡಿಲ್ಲ ಅಂತೆ. ಪೇಮೆಂಟ್ ಆದಮೇಲೆ ಬರೋದು. DOC ಅದು ಉಡುಪಿಗೆ, ನಾನು ಮಂಗಳೂರು ಮುಂದಕ್ಕೆ ಹೋಗ್ಬೇಕು 50 ಕಿಲೋಮೀಟ್ರು. ಇವಾಗೇನಿಲ್ಲ, ಬಿಲ್ ಕೊಟ್ಟನಂದ್ರೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಕೆಲಸ ಅಷ್ಟೇ. ಇಲ್ಲಿಂದ ಸೀದಾ ಅಲ್ಲಿಗೆ ಹೋಗಿ, ಎಲ್ಲಿಗಪ್ಪ ಅಂದರೆ ಮಹಾಲಕ್ಷ್ಮಿ ಪಾರ್ಕಿಂಗ್ ಐತಲ್ಲ, ಅಲ್ಲೋಗಿ ನಿಲ್ಸ್ಕೊಳಣ. ಇಲ್ಲಾಂದರೆ ಯಾವ್ದನ್ನ ಡಾಬಕ್ಕೆ ಹೋಗೋಣಂತೆ. ನೋಡೋಣ, ನಮ್ಮ ಡ್ರೈವರಿಗೆ ಫೋನ್ ಮಾಡೋಣ. ಲೋಡಾಗಿ ಹೊಲ್ಟತ್ತ ಇಲ್ಲ ಇನ್ನ, ಅಲ್ಲ ಪೇಮೆಂಟ್ ಮಾಡಿದಾನ ಇಲ್ಲ ಪಾರ್ಟಿ. ಇವಾಗ ಒಂದು ಸ್ವಲ್ಪ ಸಮಾಧಾನ ಆಯ್ತು ನೋಡಿ ಗುರು, ಸ್ನಾನ ಮಾಡ್ದೆ ಇಟ್ಟಿಗೆ ತಣ್ಣಗಾಗ್ತೈತೆ. ಯಾಕೆ ಗೊತ್ತಾ? ಸ್ನಾನ ಮಾಡ್ದಟ್ಟಿಗೆ ತಣ್ಣಗಾಯ್ತು. ಮರದಡೆಲ್ಲೇ ಕುತ್ಕೊಂಡಿನಿ, ಆದ್ರೂ ಬಿಸಿ ಗಾಳಿ ಬೀಸ್ತೈತೆ. ಫಸ್ಟು ಬಿಜಾಪುರ್ನಾಗ ಹೋಗಿ ಫ್ಯಾನ್ ತಕೊಳಣ, ಇಲ್ಲಾಂದ್ರೆ ಚಿಕ್ಕ ಕೂಲರ್ ಅದಾವೆ, ಒಂದು 1,500 ಕೊಟ್ಟರೆ ತಗೊಂಬಿಡೋಣ. 700, 800 ರೂಪಾಯಿ ಫ್ಯಾನು, ಇನ್ನೊಂದು 700 ರೂಪಾಯಿ ಹಾಕಿದ್ರೆ ಕೂಲರೇ ಬರ್ತತೆ. ನಾಗ್ಪುರ್ ಲೈನ್ ಇರಲೇಬೇಕು ಗುರು. ಇಷ್ಟು ದಿನ ಚಳಿ ಇತ್ತು, ನಡೀತಿತ್ತು. ಭಯಂಕರ ಬಿಸಿಲಾಗ್ತದೆ, ಹೀಟ್ ಆಗ್ತೈತೆ ಗುರು. ಇಲ್ಲಿ ಹೆಂಗಿರ್ತಾರೆ ಏನು ನೋಡಿ. ಇವಾಗ ನಾವು ಹೆಂಗೆ ಹೋಗೋದಂದ್ರೆ ಹಿಂಗೆ ಯವತ್ಮಾಲು, ಲಾತೂರು, ನಾಂದೇಡು, ಲಾತೂರು, ತುಳಜಾಪುರ ಮೇಲೆ ಹೋಗೋದು ಸೋಲಾಪುರ್ಗೆ. ನೋಡೋದು ಇವಾಗ ರಂಗಣ್ಣ ನಾನು ಸೇರ್ಕೊಂಡು ಇವತ್ತು ನೈಟೆಲ್ಲ ಬ್ಯಾಟಿಂಗ್ ಬಾರ್ಸೋಣ ಅಂತ ಇದ್ದೀವಿ. ನೋಡೋಣ ಎಲ್ಲಿಗನ ಹೋಗೋಕ್ಕಾಗುತ್ತ, ಅಲ್ಲಿಗನ ಹೋದ್ರ ಆತು. ಬನ್ನಿ, ಬಿಲ್ ಸಿಕ್ಕ ಮೇಲೆ ಸಿಗೋಣಂತೆ. ಪಾರ್ಕಿಂಗಿಗೆ ಬಂದೆ, ಮಹಾಲಕ್ಷ್ಮಿ ಪಾರ್ಕಿಂಗಿಗೆ.
ಜಬಲ್ಪುರ್ ರೋಡ್ನಾಗಿರೋದು ನೋಡಿ. ಟಾರ್ಪಲ್ ಇರಲಿಲ್ಲ ಸೈಡಿಗೆ ಹಾಕೋಕ್ಕೆ, ಅದನ್ನೇ ಕೆಳಗ್ಲಿಂದ ಹಾಕಿ ಉಳ್ದಿದ್ದು ಮುಚ್ಚಿ ಹಿಂಗೆ ಹಾಕಿದ್ದೀವಿ. ಇನ್ನೂ 500 ಕೆಜಿ ಕಮ್ಮಿನೇ ಬಂತು, ಯಾಕಂದರೆ ಜಾಗ ಇಲ್ಲ ಹಾಕೋಕ್ಕೆ. ಹಿಂದೆ ಇಷ್ಟೇ ನಿಂತ್ಕೊಳೋದು. ನೋಡಿ ಅವ್ರ ಹಗ್ಗ ಎಷ್ಟು ಚೆನ್ನಾಗಿ ಹಾಕ್ಕೊಟ್ಟಿದ್ದಾರೆ. ಇವಾಗ ನಮ್ಮ ಗಾಡಿನೂ ಬರ್ತೈತೆ, ಇಲ್ಲಿಗೆ ಬರೋದು. ಇಲ್ಲೇ ಲೊಕೇಶನ್ ಹಾಕಿ ಇಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದೀನಿ. ಯಾಕೆ ಗೊತ್ತಾ, ಊಟ ಗೀಟ ಮಾಡ್ಕೊಂಡು ಹೋಗೋದು. ಬಿಸಿಲು ತಿಕ್ಕರ್ ಹೆಂಗೆ ಹೊಡಿತೈತೆ. ನರಸಿಂಹಣ್ಣ ಹೇಳ್ತಾನಲ್ಲ, ನರಸಿಂಹರಾಜು ಕೆಲ್ಸಕ್ಕೆ ಹೋಗಿಲ್ಲ ಅಂದೇಟಿಗೆ ತಿಕ್ಕರ್ ಹೆಂಗೆ ಬಿಸಿಲು ಹೊಡಿತೈತೆ ಅಂತೇಳಿ ಹಂಗೆ ಆಗಿರೋದು ಇಲ್ಲಿ. ಇವಾಗ ಬಿಸಿಲು ಬಿಟ್ಟತೆ, ಬಿಟ್ಟಿಲ್ಲ, ಬಿಸಿಲು ಹೋಗೈತೆ. ಮಳೆ ಬರೋ ಚಾನ್ಸ್ ಭಾಳ ಐತೆ. ಬಂದರೆ ಭಾರಿ ಖುಷಿ ಗುರು. ಬಂದ್ಬಿಟ್ರೆ ಗಾಡಿ ಹಂಗೆ ಯೂ ಟರ್ನ್ ಮಾಡಿ ಸುಮ್ಮನೆ ಹೋಯ್ತಾ ಇರೋದೆ, ಏನಿಲ್ಲ. ಇಲ್ಲಿಂದ ಒಂದು ಸ್ವಲ್ಪ ರೈಟಿಗೆ ಹೊಡ್ಕೊಂಡು ತಿರುಗಿಸ್ಕೊಂಡು ಹೋಗೋದಷ್ಟೇ. ಆ ಗಾಡಿ ಬರಲಿ ಅಂತ ಕಾದ್ನಿ, ಬಂದೇಟಿಗೆ ಊಟ ಗೀಟ ಮಾಡ್ಕೊಂಡು ಹೋಗೋದೆ. ಇಲ್ಲೇ ಅಂಗಡಿ ಐತೆ, ಹೋಗಿ ಮೊಸರು ತಗೊಂಬರೋಣ. ಅಷ್ಟೊತ್ತಿಗೆ ಬರ್ತಾನೆ ನಮ್ಮ ಡ್ರೈವರು. ಊಟ ಮಾಡಿಲ್ಲ ಅಂದ್ರೆ ನನ್ನ ಹತ್ರ ಐತೆ, ಬೆಳಗ್ಗೆ ಮಾಡಿರೋದು ಟೊಮೆಟೊ ಬಾತು, ಅದನ್ನೇ ಉಂಡ್ರಾತು. ಆ ಕಡೆ ಹಾಕ್ಬೇಕಾಗಿತ್ತು. ಏನು ಮಾಡ್ತೀರಾ, ಅಲ್ಲೆಲ್ಲ ಗಾಡಿ ನಿಂತಿದ್ವಲ್ಲ, ಬಂದೇಟಿಗೆ ಇಲ್ಲೇ ಜಾಗ ಇತ್ತಲ್ಲ, ಅದಕ್ಕೆ ಇಲ್ಲೇ ತೂರ್ದೆ ಗುರು. ತಣ್ಣ ಗಾಳಿ ಬರ್ತೈತೆ, ಮಳೆ ಬಂದ್ಬಿಟ್ರೆ ಕುಣಿದು ಕುಪ್ಪಳಿಸ್ಬಿಡ್ತೀನಿ ಗುರು. ನೋಡಿ ಇಲ್ಲೆಲ್ಲ ಹನಿ ಬೀಳ್ತೈತೆ ನೋಡಿ, ಮಳೆ ಬರ್ತೈತೆ ಅಂದರೆ ಧೂಳು ಅಡಗ್ತತ್. ಮಳೆ ಬಂದರೆ ನೆಲನೂ ತಣ್ಣಗಾಗುತ್ತೆ. ಒಂದು ಅರ್ಧ ಒಂದು ಗಂಟೆ ಹೊಡೆದ್ಬಿಟ್ರೆ ಸಾಕು. ಗಂಟೆ ಬೇಡ ಗುರು, ಕಾಲು ಗಂಟೆ ಬೇಡ, 20 ನಿಮಿಷ ಮಳೆ ಬಂದರೆ ಎಲ್ಲ ಕೂಲ್ ಆಗಿಬಿಡ್ತೈತೆ. ಗಾಡಿ ತಿರ್ಸ್ಕೊಂಡು ಹೊಲ್ತಾ ಇರೋದೇ ಸುಮ್ಮನೆ. ಬನ್ನಿ, ನಮ್ಮ ಡ್ರೈವರ್ ಬಂದ್ಮೇಲೆ ಸಿಗೋಣ. ಊಟ ಗೀಟ ಮಾಡ್ಕೊಂಡು ಹೊಲ್ಟ್ವಿ ಅಲ್ಲಿಂದಾನೆ. ಅಲ್ಲೇ ಬಂದ್ರು ನಮ್ಮ ಡ್ರೈವರ್ ಬಂದ. 3:30 ಆಯ್ತು ಊಟ ಮಾಡಿ ಬಿಡೋಷ್ಟೊತ್ತಿಗೆ. ಅರ್ಧ ಗಂಟೆಗೆ ಬಂದ್ವಿ. ನೋಡಿ ಟೆಂಪ್ರೇಚರು ಹೆಂಗ್ ಹೋಗ್ತೈತೆ. ಇವಾಗ ಒಂಚೂರು ವಾತಾವರಣ ಕೂಲ್ ಐತೆ, ಅಂದ್ರೂ ಇನ್ನೂ ಗಾಡಿ ಹೀಟ್ ಆಗ್ತೈತೆ. ಮಳೆ ಬರೋವರೆಗೂ ಗಾಡಿ ಹೀಟ್ ಕಮ್ಮಿ ಆಗಲ್ಲೇನಿಲ್ಲ. ಅದು ಗಾಡಿ ಹಿಂದೆನೂ ಬರ್ತೈತೆ, ಅದನ್ನು ಹೀಟ್ ಆಗ್ತೈತಂತೆ. ಅದಕ್ಕೆ ನಿಧಾನಕ್ಕೆ ಹೋಗ್ತಾ ಇದೆ ನೋಡಿ. 3.9 ತೋರಿಸ್ತೈತೆ ಮೈಲೇಜು. ಅದು ಯಾವ್ದೋ ಅಲ್ಲಿಗೆ ಬೇರೆ ಸೌಂಡ್ ಮಾಡ್ತೈತೆ. ಅದನ್ನ ಫಸ್ಟ್ ಎತ್ತಿಕ್ಬೇಕು ಸೈಡಿಗೆ. ಎತ್ತಿಕ್ಕಿ ಆ ಕಡೆ ರೈಟ್ ಲೆಫ್ಟ್ ಸೈಡಿನ ಜಾಲರ ಎಳೆದು ನೈಟ್ ಎಲ್ಲ ಹೊಡೆದು ಬಿಡುವುದು. ಅಲ್ಲಿ ಪಾರ್ಕಿಂಗ್ನಾಗ ಕೂಲರ್ ಇದ್ದು ಗುರು, ತಾಣನ್ ಅಂತ ಹೋದ್ರೆ 2,500 ಅಂತಾನೆ ಸಣ್ಣ ಕೂಲರ್ನ. ಅಲ್ಲಿ ಬಿಜಾಪುರದಾಗ ಅದೇ ಕೂಲರು 1,500 ಕೊಟ್ರೆ ಸಿಗುತ್ತೆ. 1,500 ಇಲ್ಲ 1,200 ರೂಪಾಯಿ. ಅದನ್ನ ತಗೊಳೋಣಂತ ಹೋಗ್ತಾ ಇದ್ದೀನಿ, ತಗೊಂಬೇಕು. ಫ್ಯಾನ್ ಇನ್ನೇನೋ ಅದನ್ನೇ ತಗೊಳೋದು. ನೋಡಿ ಟೋಲ್ ಗೇಟ್ ಬಂತು. ಈ ಟೋಲ್ ಗೇಟ್ ದಾಟಿದೇಟಿಗೆ ಹೈದರಾಬಾದ್ ರೋಡ್ಗೆ ಇಳಿಬೇಕು. ನೋಡ್ಗುರು, ಇವಾಗ ಆಲೇ ನಾಂದೇಡ್ ರೋಡಿಗೆ ತಿರುಗಿದೀವಿ ಬಂದು. ನಮ್ಮ ಡ್ರೈವರು ದಾರಿ ಗೊತ್ತಿಲ್ದಂಗೆ ಆ ಕಡೆ ಹೋಗ್ಬಿಟ್ಟಿದ್ದ, ಸಮೃದ್ಧಿ ಎಕ್ಸ್ಪ್ರೆಸ್ ಹೈವೇ ಕಡೆಗೆ. ಮತ್ತೆ ವಾಪಸ್ ಕರೆದು ಅಲ್ಲಿ ವೆಯ್ಟ್ ಮಾಡಿ ಫ್ಲೈಓವರ್ ಕೆಳಗೆ ಕರ್ಕೊಂಬಂದೆ. ಹಿಂದೆನೆ ಬರ್ತಾ ಇದ್ ಗಾಡಿ, ಕಾಣಂಗಿಲ್ಲ ಮಿರರ್ನಾಗೆ. ಹಿಂದೆ ಬರ್ತಾ ಇದ್ದಾನ, ಎತ್ಲಾಗ ನೋಡ್ತಿದ್ದ ಗುರು. ಫ್ಲೈಓವರ್ ಹತ್ತದ್ನ ಕಾಣ್ತು, ಇವಾಗ ಯಾಕೋ ಕಾಣ್ತಾನೆ ಇಲ್ಲ ಗಾಡಿಗಳು. ಅಲ್ಲಿ ಬರ್ತಾ ಇದ್ದಾನೆ, ಮಿರರ್ನಾಗ ಕಾಣ್ತೈತೆ ನೋಡಿ.
ಟೆಂಪ್ರೇಚರ್ ನೋಡಿ ನಾರ್ಮಲ್ ಇರುತ್ತೆ. ನಿಧಾನಕ್ಕೆ ಹೋಗ್ತಾ ಇದ್ರೆ, ಸ್ಪೀಡಾಗಿ ಏನು ಹೋಗ್ತಿಲ್ಲ, ಒಂದು 60ರಾಗ ಅಷ್ಟೇ. ಬಿಸಿಲಿಲ್ಲ, ಆದ್ರೆ ಉಮ್ರ ಭಾಳ ಐತೆ, ಹೀಟು ಸೆಕೆ ಆಗ್ತೈತೆ ಇನ್ನು. ನೋಡಿ ನಮ್ಮ ಮಕ್ಕ ಹೆಂಗಾಗಿದಾವ ಅಂತೇಳಿ. ಕರ್ರಗ ಟೈರ್ ಆದಂಗೆ ಹೋಗಿ, ಕರ್ರಗ್ ಟೈರ್ ಆದಂಗೆ ಆಗ್ಬಿಟ್ಟೈತೆ ಗುರು. ಒಂಚೂರು ಬೆಳ್ಳಗ್ ಕಾಣೋದು, ಇನ್ನೂ ಕಪ್ಪಗಾಗ್ಬಿಟ್ಟೈತೆ ಬಿಸಿಲಿಗೆ. ಇನ್ನ ಮಂಗ್ಳೂರ್ ಫುಲ್ ಹೀಟ್ ಇರೋದು. ಮಂಗ್ಳೂರ್ ಹತ್ರನೂ ಇದೆ. ಇಲ್ಲಿಂದ ಮುಂದಕ್ಕೆ ಹೋದಂಗೆಲ್ಲ ಗೊತ್ತಾಗುತ್ತೆ ಸೆಕೆ ಹೆಂಗೆ ಏನು ಅಂತೇಳಿ. ಫಸ್ಟು ಬಿಜಾಪುರ್ನಾಗ ಹೋಗಿ ಕೂಲರು ಇಲ್ಲ ಫ್ಯಾನ್ ತಕೊಂಬರು, ಇಲ್ಲಾಂದ್ರೆ ನಾವು ಅದೇ ಅವೆರಡೂ ಇಲ್ಲ ಅಂದ್ರೆ ಮಂಗ್ಳೂರಾಗ ಮಕ್ಕಳದೇ ಇಲ್ಲ. ಇನ್ನ ನಂದು ಅದು ಕೋಳಿ ಹೆಬ್ರಿಗೆ ಹೋಗುತ್ ಗಾಡಿ. ನಂದು ಮಂಗ್ಳೂರಾಗ ಎಲ್ಲಿ ಖಾಲಿ ಗುರು, ಅಡ್ರೆಸ್ಸೇ ನೋಡಿಲ್ಲ ನಾನು. ಅವ್ರದ್ ಫೋನ್ ನಂಬರ್ ಐತೆ. ನಾವ್ ಇನ್ನೇನ್ ನಾಳೇನ್ ಮಂಗ್ಳೂರ್ ಮುಟ್ಟಲ್ಲ, ಅದಕ್ಕೆ ಸುಮ್ಮನೆ ಇದಕ್ಕೆ ಟೆನ್ಷನ್ ತಗೊಂಡಂಗೆ. ಮಂಗ್ಳೂರ್ಗೆ ಹೋದ್ಮೇಲೆ ಗೊತ್ತಾಗೋದು, ನೋಡೋದು. ಇವತ್ತು ನೈಟು ಎಲ್ಲಿಗನ ಹಾಕತ್ ಅಲ್ಲಿಗನ. ರಾತ್ರಿ ಊಟ ನಾಂದೇಡ್ನಾಗೆ ಮಾಡ್ಬೇಕಂತ ಎಸ್ಟಿಮೇಟ್ ಹಾಕಿದೀವಿ. ನೋಡೋಣ, ನಾಂದೇಡ್ಗೆ ಹೋಗೋಣ, ಇಲ್ಲಾಂದ್ರೆ ಇನ್ನ ಮುಂದಕ್ಕೆ ಹೋಗೋಣ. ಅಲ್ಲಿ ಲಾತೂರ್ ಹತ್ರ ಒಂದು ಪಂಜಾಬಿ ಡಾಬಾ ಐತೆ, ಅಲ್ಲಿಗೆ ಹೋದ್ರೆ ಆತು. ನೋಡೋಣ ಬನ್ನಿ, ಎಲ್ಲಾನು ಅಂತ ಊಟ ಮಾಡಿ ಸೇಫ್ಟಿ ಇದ್ದಿತ್ತಾಗ ತಾಚಿ ಮಾಡಿ ಬೆಳಿಗ್ಗೆ ಎದ್ದು ಹೋದ್ರೆ ಆಯ್ತು. ನೋಡ್ ಗುರು, ಕೊನೆಗೂ ಮಳೆ ಸಿಕ್ತು. ವರ್ಧ ದಾಟಿ ಬಂದ್ಮೇಲೆ ಯವತ್ಮಾಲ್ ಸ್ಟ್ರೈಟು, ಯವತ್ಮಾಲ್ ಹತ್ರ ಇದ್ದೀವಿ. ಇಲ್ಲೆಲ್ಲ ಮಳೆ ಬಂದು ನಿಂತೋಗೈತೆ, ಆದ್ರೆ ಹಿಂದೆ ಮಳೆ ಬಂದಿಲ್ಲ, ಮುಂದೆ ಮಳೆ ಬರ್ತೈತೆ ನೋಡಿ ಅಲ್ಲಿ ಎದುರಿಗೆ. ನಿಮಗೆ ಕಾಣಿಸಲ್ಲ, ನಮಗೆ ಕಾಣಿಸುತ್ತೆ. ಇವಾಗ ಒಂಚೂರು ಜೀವಕ್ಕೆ ನೆಮ್ಮದಿ ಆಯ್ತು, ಯಾಕಂದ್ರೆ ತಣ್ಣ ಗಾಳಿ ಬರ್ತೈತೆ. ಇಷ್ಟ ತಕನ ಬಿಸಿ ಗಾಳಿ ಬರೋದು ಅಲ್ಲೆಲ್ಲ. ಮಳೆ ಬಂದ್ರೆ ಫುಲ್ ಇವಾಗ ಟೈರ್ ಎಲ್ಲ ತಣ್ಣಗಾಗ್ತವೆ. ನಮ್ಮ ಡ್ರೈವರ್ ಹೇಳೋನು ಟೈರ್ ಎಲ್ಲ ಹೀಟ್ ಆಗ್ಬಿಟ್ಟಿದಾವೆ, ಹೀಟ್ ಆಗಿದಾವೆ ಅಂತೇಳಿ. ಏ ಇರ್ಲಿ ಬಾರಣ ಅತ್ಲಾಗ ಹೋಗೋಣ ಅಂತೇಳಿ ಅದ್ರಾಗೆ ಬಂದ್ವಿ. ಇಪ್ಪಟ್ಟೆಲ್ಲ ಕೂಲ್ ತಣ್ಣಗಾಗ್ತವೆ. ನಂದೊಂದು ಸ್ವಲ್ಪ ಮಾಲೆಲ್ಲ ಸೈಡಿಗೆ ಬಂದ್ಬಿಟ್ಟತೆ, ಅದು ಕುತ್ಕೊಳೋ ಐಟಮ್ ಎಲ್ಲ ಕುತ್ಕೊಂಡ್ಬಿಟ್ಟತೆ. ಹಗ್ಗ ಲೂಸ್ ಆಗಿದೆ, ಹಗ್ಗ ಲೂಸ್ ಆಗ್ಯಾವ. ನಾನು ಸುಮ್ಮನೆ ಬಂದೇ ಬಂದೀನಿ. ಒಂಚೂರು ಸೈಡಿಗೆ ಬಂದತೆ. ಸೈಡಿಗೆ ಬಂದ್ರೆ ಅದನ್ನು ಕೆಳಗೆ ಬೀಳಲ್ಲ, ಯಾಕಂದರೆ ಕೆಳಗ್ಲಿಂದ ಮೇಲ್ಗಡೆಗೆ ಟಾರ್ಪಲ್ ಹಾಕಿದ್ದೀನಿ. ಅದು ಬಂದ್ರೂ ಟಾರ್ಪಲ್ ಒಳಗೆ ಇರ್ತತೆ. ಅದು ಜಾಸ್ತಿ ಬರ್ದಂಗೆ ನೋಡ್ಕೋಬೇಕಷ್ಟೇ, ಒಂದು ಸ್ವಲ್ಪ ಬರೋಂಗೆ. ಜಾಸ್ತಿ ಬಂದಿದ್ದನ್ನ ಎತ್ತಿ ಮ್ಯಾಕ್ ಹಾಕ್ಬೇಕು. ಅದೇನು ಗುರು, ಊರಾಗೆ ಮಳೆ ಐತೆ, ಊರು ದಾಟಿದ್ರೆ ಇಲ್ಲಿ ಆ ಕಡೆ ಡಾಂಬರ್ ರೋಡ್ ನೆಂದತೆ, ಇಲ್ಲ ಅಲ್ಲೇ CC road ಆರೋಗೈತೆ. ಇವತ್ತು ನೈಟ್ ಎಷ್ಟೊತ್ತಿದ್ರು ನಾಂದೇಡ್ ಪಾಸ್ ಮಾಡಬೇಕು. ಇನ್ನು ನಮ್ಮ ಡ್ರೈವರ್ ಏನಂತಾನೋ, ಮಕ್ಕಳನ ಅಂದರೆ ಮಕ್ಕಳದು, ಇಲ್ಲಾಂದರೆ ಹೋಗೋಣ ಅಂದರೆ ಹೋಗ್ಬಿಡೋದು ಸೀದಾ. ಹೋಗೋಣ ಅಂದರೆ ಹೋದರೆ ಲಾತೂರ್ಗನ ಹೋಗ್ಬೋದು. 450 ಕಿಲೋಮೀಟ್ರ್ ಐತೆ ಲಾತೂರು.
ನಿದ್ದಾಗ್ಲಿ ಇರಲೇಬೇಕಲ್ಲ ಒಂದು 2 ಗಂಟೆ, 1 ಗಂಟೆ 2 ಗಂಟೆ. ಇವಾಗ ನಾವು 6 ಗಂಟೆ ಆಗೈತೆ, ನಾವು ನಾಂದೇಡ್ಗೆ ಹೋಗೋಷ್ಟೊತ್ತಿಗೆ 12 ಗಂಟೆ ಆಗ್ತತೆ. ಇನ್ನು ಅಲ್ಲಿ ವಾರಂಗಪಟ್ಟಣದಾಗ ಊಟ ಗೀಟ ಮಾಡ್ಕೊಂಡು ನಾಂದೇಡ್ಗೆ ಹೋದ್ರಾಗ 12 ಗಂಟೆ. ಮತ್ತು ಅಲ್ಲಿಂದ ಒಂದು 30 ಕಿಲೋಮೀಟ್ರ್ ಹೋದರೆ ಒಂದು ಗುರುದ್ವಾರ ಐತೆ, ಅಲ್ಲೇ ಮಕ್ಕಳೋಣ ಅಂತ ನೋಡ್ತಾ ಇದ್ದೀನಿ. ನಮ್ಮ ಫ್ರೆಂಡ್ಸ್ ಎಲ್ಲ ಬಂದರೆ ಅಲ್ಲೇ ಮಕ್ಕಳೋದು, ರೋಲೆಕ್ಸು ಮತ್ತು ಮೊಸರನ್ನ ಅವರೆಲ್ಲ ಅಲ್ಲೇ ಮಕ್ಕಂಡು ಎದ್ದು ಹೋಗೋದು ಬರೋದು ಮಾಡೋದು ಅಲ್ಲೇ. ನೋಡೋಣ. ಲಾತೂರ್ ಅಲ್ಲಿಗೂ ಅಲ್ಲಿಗೂ ಭಾಳ ದೂರ ಐತೆ. 350 ಕಿಲೋಮೀಟ್ರ್ ಲಾತೂರು ಡಾಬಾ ಐತೆ. ಇದು ನೋಡಿದರೆ 250 ಕಿಲೋಮೀಟ್ರು, 260 ಕಿಲೋಮೀಟ್ರ್ ಐತೆ. ಅಂದರೆ ಅಲ್ಲಿಗೆ ಅಲ್ಲಿಗೂ 100 ಕಿಲೋಮೀಟ್ರ್ ಡಿಸ್ಟೆನ್ಸು. ನೋಡೋಣ, ಹೋಗೋಣ ಅಂದರೆ ಹೋಗೋದು, ನಿದ್ದೆ ಬಂದರೆ ಹೋಗ ಮಕ್ಕಳದು, ಇಲ್ಲಾಂದರೆ ಹೋಗೋದು. ಊಟಕ್ಕೆ ನಿಲ್ಸಿದ ಮೇಲೆ ಡಿಸ್ಕಸ್ ಮಾಡೋದು ಏನು ಎತ್ತ ಅಂತೇಳಿ. ಇವಾಗ ಸುಮ್ಮನೆ ಹೊಡಿತಾನೆ ಇರೋದು ನಾಂದೇಡ್ ಬರೋ ಗಂಟನು. ಎಲ್ಲಾನ ಒಂದು ಟೀ ಬ್ರೇಕು, ಟೀ ಕುಡ್ದು ಈ ಕಡೆ ಮಿರರ್ ಲೂಸ್ ಆಗ್ಬಿಟ್ಟದ ರೈಟ್ ಸೈಡಿಂದು, ಮಿರರ್ ಟೈಟ್ ಮಾಡ್ಕೋಬೇಕು. ಅಲ್ಲಿ ಹಗ್ಗ ಟೈಟ್ ಮಾಡಿದಾಗ ದಾಸ ಮರ್ತೇ ಬಿಟ್ಟ ಗುರು ಟೈಟ್ ಮಾಡೋದು. ನೋಡಿ ಯಾವ್ದಾದ್ರು ಊರು 14 ಕಿಲೋಮೀಟ್ರ್ ಐತೆ, ಯಾವ ಊರು ಅನ್ನೋದೇ ಗೊತ್ತಿಲ್ಲ ನಮಗೆ. ಬುಟ್ಟಿ ಬೋರಿಂದ ಎರಡನೇ ಟೋಲ್ ಇದು. ಅಂದರೆ 100 ಬುಟ್ಟಿ ಬೋರಿಂದ ಒಂದು 100 ಕಿಲೋಮೀಟ್ರ್ ಬಂದ್ವಿ. 180 ಕಿಲೋಮೀಟ್ರ್ ಓಡಿಸಿದ್ದೀನಿ ನೋಡಿ ಗುರು ಗಾಡಿ. ಬೆಳಗ್ಗೆಯಿಂದ ಡೀಸೆಲ್ ಹಾಕ್ಸಿದ್ದಾಗ ಝೀರೋ ಮಾಡಿದ್ದೆ. ವಾರಂಗಪಟ್ಟಣ 200 ಐತಿ, ಇನ್ನ ಅತ್ಲ ಒಂದು 50, 250. ನೋಡೋಣ ಎಷ್ಟೊತ್ತಿಗೆ ಮುಟ್ತೀವ, ಬನ್ನಿ ಮುಂದೆಲ್ಲ ಸಿಗುಮ್ಮ. ಇವಾಗ ಅರಣಿ ದಾಟಿ ಹೋಗ್ತಾ ಇದೀವಿ ನೋಡಿ. ಅಲ್ಲಿಂದ ಸುಮ್ಮನೆ ನಾನ್ ಸ್ಟಾಪಾಗಿ ಬರ್ತಾನೆ ಇದೀವಿ. ಅಲ್ಲೊಂದು ಹತ್ರ ನಿಲ್ಸಿ ಟೀ ಕುಡ್ಕೊಂಬಂದ್ವಿ. ನಂದು ಹಗ್ಗ ಲೂಸಾಗಿ ಮಾಲ್ ಸೈಡಿಗೆ ಬಂದ್ಬಿಟ್ಟತೆ, ಫುಲ್ ಕೆಳಗೆ ಬಂದ್ಬಿಟ್ಟತೆ ಅದು ಉಕ್ಕಿನ ತಕ. ಅಲ್ಲೆಲ್ಲ ನಾವೇನೆ ಊಟಕ್ಕೆ ನಿಲ್ಸಿದ್ಮೇಲೆ ಹಗ್ಗ ಹಾಕ್ಯಬೇಕು ಇನ್ನೊಂದೆರಡು ಎಕ್ಸ್ಟ್ರಾ ಹಗ್ಗ. ನಮ್ಮ ಗಾಡಿ ಹಿಂದೆ ಎಲ್ಲೋ ಹೋಗ್ಬಿಟ್ಟತೆ. ಅದು ಒಂಚೂರು ಹೈಟ್ ಐತ್ ಮಾಲು, ಆದರೆ DOC ತುಂಬಿರೋದು. ಅದು ದಬಾಸ್ ಬಂದರೆ ಏನಾಗ್ತೈತೆ ಅಂದ್ರೆ ಅದು ಬ್ರೇಕ್ ಹೊಡೆದ್ರೆ ಲೈನರ್ ಹೀಟ್ ಆಗ್ತಾ ಇದಾವೆ, ಸೆಕೆಂಡ್ ಆಕ್ಸಲ್ ಪಂಚರ್ ಆಗ್ತೈತಂತೆ. ಅದಕ್ಕೆ ನಮ್ಮ ರಂಗಣ್ಣ ಡೌನ್ನಾಗ ಬಿಡ್ತಿಲ್ಲ ಗಾಡಿ. ನಮ್ದಂತೂ ಗಿಮ್ ಮನೆಗೆ ಬಂದ್ಬಿಡ್ತತೆ. ಎಕ್ಸಿಲೇಟ್ರ್ ಮೇಲೆ ಕಾಲು ಎತ್ತಬಿಡ್ತೀವಿ ಡೌನ್ನಾಗೆ. ನೋಡಿ ಗಿಮ್ ಮನೆಗೆ ಹೋಗ್ತಾ ಇದೀವಿ, ಅರಣಿ ದಾಟಿದ್ವಿ. ಇಲ್ಲಿ ಗಂಟ ನಮಗೆ ಕರ್ನಾಟಕ ಗಾಡಿ ಒಂದೊಂದು ಸಿಕ್ಕಿಲ್ಲ. ಪರಿಚಯ ಇರೋ ಗಾಡಿ ಅಂತ ರೋಡ್ನಾಗ ಯಾವ್ಯಾವ ಬರಲ್ಲ. ಕರ್ನಾಟಕ ಗಾಡಿ ಬಿಜಾಪುರ, ಹುಬ್ಳಿ, ಬಾಗಲಕೋಟೆ ಯಾವ ಗಾಡಿನೂ ಇಲ್ಲ. ಇದು ಯಾವುದೋ MH ಗಾಡಿ, ಸಿಮೆಂಟ್ ಗಾಡಿ ಆಗೈತೆ.
ರೋಡಿಗೆ ಅಡ್ಡ ಬಂದು ಸೈಡಿಗೆ ಎಳಿತಾನಲ್ಲ ಗುರು. MH ಗಾಡಿನೇ ಇದು. ಟೈಮ್ ಅಲ್ಲೇ 8 ಗಂಟೆ ಆಯ್ತು. ಗಾಡಿ ಇನ್ನೂ ಓಡಾಡ್ತಾ ಇದ್ದಾವೆ. 10-11 ಗಂಟೆ ಮೇಲೆ ಗಾಡಿ ಕಮ್ಮಿ ಆಗ್ತವೆ. ಅವತ್ತು ಒಂದು ಬಿಜಾಪುರ ಗಾಡಿ, ಇದು ಬಿಜಾಪುರದ ಸಿರ್ಸಿ ಗಾಡಿ ಸಿಕ್ತಂತೇಳಿ ಜೊತೆಗೆ ಬಂದೆ. ಅಲ್ಲಿ ಎಲ್ಲೇ 8 ಗಂಟೆಗೆ ಫ್ಯಾಕ್ಟ್ರಿ ಬಿಟ್ಟು ಕರೆಕ್ಟಾಗಿ 1 ಗಂಟೆಗೆ ಬಂದಿದ್ದೆ ಇಲ್ಲಿ ಅರಣಿಗೆ. ಇಲ್ಲೊಂದು ಪಂಜಾಬಿ ಡಾಬಾ ಐತೆ, ಅದ್ರಾಗ ಮಕ್ಕೊಂಡಿದ್ದೆ. ಮಕ್ಕಂಡು ಬೆಳಿಗ್ಗೆ ಎದ್ದೋಗಿದ್ದೆ. ಇವತ್ತೇನು ಮಕ್ಕಳೋದಿಲ್ಲ, ಇವತ್ತು ಸೀದಾ ನಾಂದೇಡು. ನಾಂದೇಡಿನ ದಾಟ್ ಹೋಗೋದು ನೋಡೋದು. ವಾರಂಗಪಟ್ಟಣ ದಾಟಿದ ಮೇಲೆ ಒಂದು ರಾಜಸ್ಥಾನಿ ಹೋಟ್ಲ್ ಐತೆ, ಅಲ್ಲಿಗೆ ಹೋಗೋಣ ಊಟಕ್ಕೆ. ನೋಡೋದು ಮುಂದಕ್ಕಿನ್ನ ಓಡ್ಸೋದಿದ್ರೆ ಓಡ್ಸಾನ, ಇಲ್ಲಾಂದ್ರೆ ಅದೇ ಡಾಬಾತಾಗ ಮಕ್ಕೊಂಡು ಬೆಳಗ್ಗೆ 4:30 5 ಗಂಟೆಗೆ ಎದ್ಬಿಟ್ರೆ ಸಾಕು. ಈ ಒಂದು ಓಡಾಡ್ತಾವ ನೋಡ್ಗುರು ಛತ್ತೀಸ್ಗಢ ಟ್ರಾಲರು. ಏನೋ ಬಂಡ ಧೈರ್ಯ ಗುರು, ಸಿಂಗಲ್ ಓಡಾಡ್ತಿರ್ತಾರೆ ಈ ರೋಡ್ನಾಗೆ. ನನಗೆ ಸಿಂಗಲ್ ಓಡಾಡ್ಬೇಕಂದ್ರೆ ಒಂಚೂರು ಹೆದರಿಕೆ. ಯಾಕಂದ್ರೆ ಮೊದ್ಲೆಲ್ಲ ಇಷ್ಟು ಭಯ, ಭಾರಿ ಭಯ ಇಟ್ಬಿಟ್ಟಿದ್ದಾರೆ ಈ ರೋಡ್ನಾಗೆ ಕಳ್ಳರು. ಸಿಂಗಲ್ ರೋಡ್ ಇದ್ದಾಗ ಅಷ್ಟು ಭಯ ಇಟ್ಬಿಟ್ಟಿದ್ದಾರೆ, ಅದಕ್ಕೆ ಏನೋ ಒಂಥರ ಭಯ ಆಗ್ತಿರ್ತದೆ ನಮಗೆ. ಬೇರೆ ಸ್ಟೇಟ್ ಅಲ್ಲ, ಗಾಡಿಗಳು ಕಾಣಲ್ಲ ಏನಿಲ್ಲ ಈ ರೋಡ್ನಾಗೆ, ಹಂಗಾಗಿ ಹೋಗಕ್ಕೆ ಒಂಚೂರು ಭಯ ಆಗ್ತತೆ. ನೋಡಿ ಮುಂದೆ ಎಲ್ಲ ಟೀ ಕುಡಿಯಕ್ಕೆ ನಿಲ್ಸಿ ಸಿಗೋಣ ಬನ್ನಿ. ಉಮರ್ಖೇಡ ಘಾಟ್ ಹತ್ತಾ ಇದೀವಿ ನೋಡಿ. 2 ಗಾಡಿ ಇರೋದಕ್ಕೆ ನಾನು ಇಷ್ಟು ದೂರ ಬಂದಿರೋದು, ಒಬ್ನೇ ಇದ್ದಿದ್ರೆ ಗ್ಯಾರಂಟಿ ಬರ್ತಿದ್ದಿಲ್ಲ. ಅಲ್ಲೇ 8 ಗಂಟೆಗೆ ಅರಣ್ಯನಾಗೆ ಸೈಡ್ ಹಾಕ್ಬಿಡ್ತಿದ್ದೆ. ಹೋದ್ಸಲಿ ಮಕ್ಕಂಡಿದ್ನಲ್ಲ ಮಂಗ್ಳೂರಿಗೆ DOC ತುಂಬಿದಾಗ ಅಲ್ಲೇ. ಇಲ್ಲಾಂದ್ರೆ ಈ ಟೋಲ್ ಮುಂದೆ ಒಂದು ಘಾಟ್ ಕೆಳಗೆ ಒಂದು ಪಂಜಾಬಿ ಹೋಟ್ಲ್ ಐತೆ, ಇಲ್ಲಿ ಬಂದು ಮಕ್ಕಂತಿದ್ದೆ. ನೋಡ್ತಿದ್ದೆ ಅವನ್ ಗಾಡಿ ಜೊತೆಗೆ ಹತ್ತಿದ್ರೆ ಹತ್ತಿದ್ದೆ. ಬೇರೆ ಸ್ಟೇಟ್ಗಳಾಗ ಅಷ್ಟೇ, ಅವು ಏನು ಮಾಡಕ್ ಬರಲ್ಲ ಈ ಸ್ಟೇಟ್ ಹಂಗೆ. ಸ್ಟೇಟ್ ಅಲ್ಲ, ಒಂದೊಂದು ಏರಿಯಾ ಹಂಗಿರ್ತವೆ. ಸ್ಟೇಟ್ನಾಗ ಎಲ್ಲ ಕಳ್ಳರಿರಲ್ಲ, ಒಂದೊಂದು ಏರಿಯಾ. ಇಲ್ಲಿ ಮೊದ್ಲಿಂದನೂ ಅಷ್ಟೇ, ಮೊದಲು ಸಿಂಗಲ್ ರೋಡ್ ಇತ್ತು, ಅವಾಗಲೂ ಹಂಗೆ ಆಗೋದು. ಅಲ್ಲಿ ಕೆಳಗೆ ಹೋಟ್ಲಾರೇ ಹೇಳ್ತಾರೆ, ಮೊದಲು ಅಲ್ಲಿ ಪೊಲೀಸ್ನವ್ರು ಇರೋರು ಘಾಟ್ ಮೇಲೆ ಸಿಂಗಲ್ ರೋಡ್ ಇದ್ದಾಗ, ಇವಾಗೇನು ಇರಲ್ಲ. ಯಾವುದೋ ಗಾಡಿ ಸೈಡಿಗೆ ಹೋದಂಗೆ ಐತೆ, ಯಾವುದೋ ಗೊತ್ತಾಗಂಗಿಲ್ಲ. ಯಾವುದೋ ಮಹಾರಾಷ್ಟ್ರ ಗಾಡಿ ಡಿವೈಡರ್ ಹತ್ಬಿಟ್ಟತೆ. ಕರೆಕ್ಟಾಗಿ ಡಾಬಾ ಇನ್ನೊಂದು 50 ಕಿಲೋಮೀಟ್ರ್ ಐತೆ ಅಷ್ಟೇ. ಮಳೆ ಬರ್ತೈತೆ ಅನ್ಕೊಂಡೆ, ಮಳೆ ಬರಲಿಲ್ಲ. ಇನ್ನು ಒಂದು ಅಲ್ಲಿ 65 ಕಿಲೋಮೀಟ್ರ್ ತೋರಿಸ್ತೈತೆ ಗುರು ನಮಗೆ. ವಾರಂಗಪಟ್ಟಣ ಈ ಘಾಟ್ ಹತ್ತಿದ್ರೆ ಇತ್ಲಾಗ ಇನ್ನೇನು ಟಾಪ್ ಅಂಡ್ ಟಾಪ್ನಾಗ ಹೋಗ್ಬಿಡ್ತೈತೆ. 50 ಕಿಲೋಮೀಟ್ರ್ ಕರೆಕ್ಟ್, 55 ಕಿಲೋಮೀಟ್ರ್ ಐತೆ ರಾಜಸ್ಥಾನಿ ಹೋಟ್ಲು ವಾರಂಗಪಟ್ಟಣದಾಗೆ. ಡೆಫ್ ಬೇಕಾಗಿತ್ತು, ಡೆಫು ಬಕೆಟ್ ಅಲ್ಲೇ ಸಿಗ್ತವೆ. ನಮ್ಮ ಗಾಡಿಗೆ ಬೇಕು. ನಂತಾಗ ಇನ್ನೂ 3 ಪಾಯಿಂಟ್ ಮಿಸ್ಗಾಡಿಲ್ಲ ಅದು. ನಾನು ನಾಳೆಗೆ ಹೋಗಿ ಶೋರೂಮ್ನಾಗ ಹಾಕ್ತಾನೆ ಬಿಜಾಪುರ್ನಾಗೆ. ಬಿಜಾಪುರಿಗೆ ಹೋಗ್ಬೋದು, ಇಲ್ಲಾಂದರೆ ಲಾತೂರಾಗ ಒಂದು ಶೋರೂಮ್ ಐತೆ, ಅಲ್ಲಾದ್ರೂ ಹಾಕ್ಸ್ಬೋದು. ಮೋಸ್ಟ್ಲಿ ಬ್ರೇಕ್ ಫೇಲ್ ಆಗೈತೆ ಗುರು, ಅದಕ್ಕೆ ಡಿವೈಡರ್ ಮೇಲೆ ಬಿಟ್ಟಿದ್ದಾನೆ ನೋಡಿ. ಫುಲ್ ಮುಂದೆ ಒಂಚೂರು ಹಂಗೆ ಗೇರ್ನಾಗ ಹೋಗಿದ್ರೆ ಕೆಳಗೆ ಆ ಕಡೆ ಡೌನ್ ಇತ್ತು ಅಲ್ಲ, ಅಪ್ಪಿತ್ತು, ಘನವಾಗಿ ಅಪ್ಪಿಗೆ ನಿಂತ್ಕೊಳೋದು. ಇಲ್ಲ ಅಂದಿದ್ರೆ ಟೋಲ್ ಗೇಟಿಗೆ ಹೋಗೋದು ಗಾಡಿ. ಆ ಟೋಲ್ ಗೇಟಿಗೆ ಎಡವಟ್ಟಿಗೆ ಹಾಕ್ಬಿಟ್ಟಾರ ಅಲ್ಲಿ ಘಾಟ್ ಕೆಳಗೆ ನೋಡಿ. ಏನೂ ಆಗಿಲ್ಲ, ಡಿವೈಡರ್ ಹತ್ಸಿದಾನೆ. ಇದ್ರ ಸೆಂಟ್ರಾಗ ಕೆಸರೈತಲ್ಲ, ಅದ್ರಾಗ ಸಿಕ್ಕಂಡತ್ ನೋಡಿ. MP ಗಾಡಿ ಆಗೈತೆ. ಒಂಚೂರು ಹಿಂದಕ್ಕೆ ಹೋಗೈತೆ, ಮುಂದಕ್ಕೆ ಬಂದಿದ್ದು ಹಿಂದಕ್ಕೆ ಹೋಗಿತ್ತು ನೋಡಿ. ಹತ್ತಿ ಈ ಕಡೆ ಇಳ್ದತ್ ನೋಡಿ. ಬ್ರೇಕ್ ಫೇಲ್ ಆಗಿರೋದಕ್ಕೆ ಗುರು ಹತ್ಸಿರೋದು, ಉಳ್ಕೊಂಡನೆ. ಹಿಂದೆ ಬಂಪರ್ ಮುರಿದಾಗೈತೆ ಅಷ್ಟೇ. ಅದು ಗಾಡಿ ಎಳೆಯಕ್ಕೆ ಹೋಗ್ಯಾರೆ, ಬಂದಿಲ್ಲ. ಅದು ಬರೋದಿಲ್ಲ, ಅದು ಹಿಂದಕ್ಕೆ ಎಳೆಯೋಕ್ಕೆ ಮುಂದಕ್ಕೆ ತೆಗಿಬೇಕು, ಮುಂದಕ್ಕೆ ದೂಕ್ಬೇಕು. ಕ್ರೈನ್ ತಕೊಬಂದು ಒಂಚೂರು ಮಣ್ಣು ಅರಗ್ ಮಾಡಿ ಮುಂದಕ್ಕೆ ಎಳೆದ್ರೆ ಆರಾಮಾಗಿ ಬರ್ತದ ಗುರು. ಹಿಂದಕ್ಕೆ ಎಳೆಯಕ್ಕೆ ಹೋಗಿ ಬಂಪರ್ ಎಲ್ಲ ಮುರಿದಿಕ್ಕೊಂಡಾರ ನೋಡಿ. ಹಿಂದಕ್ಕೆ ಮಾತ್ರ ಎಳಿಬಾರ್ದು, ಮುಂದಕ್ಕೆ ಹೋಗ್ಬೇಕು. ಆ ಥರ ಘಾಟ್ನಾಗ ಅದಾವು. ಅಂದರೆ ಎಲ್ಲ ರೆಡಿ ಮಾಡ್ಕೊಂಡು ಇಳಿಸ್ಬೇಕು. ಸುಮ್ಮನೆ ಬ್ರೇಕ್ ಬಿಡಬಾರ್ದು ಗಾಡಿನ ನೋಡಿ. ಇನ್ನೇನು ಇಲ್ಲೊಂಚೂರು ರೈಟಿಗೆ ಹೋದ್ರೆ ಮುಗ್ದೆ ಹೋತು. ಹಳೆ ರೋಡ್ ಇಲ್ಲೈತೆ, ಅದು ಕಾಣಲ್ಲ. ಅತ್ಲಾಗ ನೋಡಿದ್ರೇ ಭಯ ಆಗ್ತೈತೆ. ಎಲ್ಲ ಗೇಟ್ ಇಕ್ಬಿಟ್ಟಿದಾರೆ ನೋಡಿ. ಹಿಂಗೆ ಬಂದ್ರೇನೆ ಬ್ರೇಕ್ ಫೇಲ್ ಆಗೋದು. ಹೆಂಗ್ ಬರ್ತಾ ಇದ್ದಾನೆ ನೀನು? ಖಾಲಿ ಗಾಡಿನ ಲೋಡ್ ಗಾಡಿನ ಗುರು? ಲೋಡ್ ಗಾಡಿ 16 ವೀಲ್ ಹಂಗೆ ಸೈ ಏನಂಗೆ ಬಿಡ್ದಾಗ ನೋಡಿ. ನಾವು ಬಂದಾಗ ಹಂಗೆ ಬಿಟ್ಟಿದ್ದ ಒಂದ್ಸಲಿ. ಕೆಳಗೆ ಟೋಲ್ ಗೇಟ್ ಆಗಿರೋದೇ ಗೊತ್ತಿರ್ಲಿಲ್ಲ ನನಗೆ. ಟೋಲ್ ಗೇಟ್ ಕಂಡ ಮೇಲೆ ಗಾಬರಿ ಆಗ್ಬಿಟ್ಟಿದ್ದೆ. ಯಾಕಂದ್ರೆ ಗಾಡಿ ಅಲ್ಲೇ 90 100 ಹತ್ತತ್ರಕ್ಕೆ ಹೋಗ್ಬಿಟ್ಟಿತ್ತು. ಲೆವೆಲ್ ರೋಡ್ ಅಂತೇಳಿ ಬಿಟ್ಟುಬಿಟ್ಟೆ ಗುರು. ಟೋಲ್ ಗೇಟ್ ಕಾಣ್ತೈತೆ, ಏನು ಮಾಡ್ಬೇಕು? ಟೋಲ್ ಗೇಟಿಗೆ ಗುದ್ಬೇಕು, ಏನು ಮಾಡ್ಬೇಕಾ? ಆಮೇಲೆ ಇನ್ನೊಂದ್ಸಲಿ ಬಂದಾಗ ನಿಧಾನಕ್ಕೆ ಹೋದೆ. ಒಂದೊಂದ್ಸಲಿ ಹಂಗೆ ಮೋಸ ಆಗ್ಬಿಡ್ತೈತೆ. ಒಂದು ಈಗ ಈ ರೋಡ್ನಾಗ ಒಂದು 5-6 ತಿಂಗ್ಳು ಬಿಟ್ಟು ಬಂದಿಲ್ಲ ಅಂದಮೇಲೆ ಬಂದಿಲ್ಲಪ್ಪ. ಆಮೇಲೆ ಒಂದು 5-6 ತಿಂಗ್ಳು ಬಿಟ್ಟು ಬಂದರೆ ಅಲ್ಲಿ ಏನೋ ಒಂದು ಏನಾಗಲಿ ಮಾಡಿರ್ತಾರೆ. ರೋಡ್ ಇದು ಏನಾಗಲಿ ಫ್ಲೈಓವರ್ ಮಾಡೋಕೆ ಕೆಲಸ ಮಾಡ್ತಿರ್ತಾರೆ, ಇಲ್ಲಾಂದರೆ ಟೋಲ್ ಗೇಟ್ ಮಾಡಿರ್ತಾರೆ, ಏನಾಗಲಿ ಒಟ್ಟು ರೆಡಿ ಮಾಡ್ತಿರ್ತಾರೆ. ಅಲ್ಲಿ ಹಂಗೆ ಆಗ್ಬಿಟ್ಟೈತೆ ನೋಡಿ. ಬನ್ನಿ ಹೋಗಿ ಹೋಟ್ಲಾಗ ಸಿಗುಮ. ಎಲ್ಲ ಎಷ್ಟಕ್ಕೊಂದು ಮಾಲ್ ಕೆಳಗೆ ಬಂದ್ಬಿಟ್ಟೈತೆ. ಸುಮಾರು ಒಂದು 200 kg mall ಬಂದೈತೆ. ಅದನ್ನ ಕೆಳಗೆ ಬಿಟ್ಟರೆ ಸಾಲ್ಟೇಜ್ ಕಟ್ ಮಾಡ್ತಾರೆ. ನೋಡೋಣ ಬನ್ನಿ, ಎಲ್ಲ ಹಗ್ಗ ಹಾಕೊಂಡಂತ ಮುಂದೋಗಿ.